ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಇವತ್ತು ನಾವು ಬೋರಮ್ಮ ಪೂಜೆ ಮಾಡುವುದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ.
ಒಡೆಯ ಬಲ್ಲಿದನೋ ಚೆನ್ನ ಮಲ್ಲ, ಅನ್ನದಾನಿ ಬೋಳ ಮಲ್ಲ, ಚಿನ್ನದ ಗುಡಿ ಚೆನ್ನ ಮಲ್ಲ, ಎಲೆ ನೋಡಿದರ ತಾನಲ್ಲ, ನಂಬಿದ ಭಕ್ತರಿಗಾನಲ್ಲ. ಉದಿಯಾಲೆದ್ದೋ ನಿನೆ ಮನವ ಮದನಾರೆ ಶಿವ ಶರಣಾರ, ಕದಳಯ್ಯ ಬನ ತೊರೆಯವ ನೆನೆದರ ಪದವಿ ಕಾಣು ಚೆನ್ನ ಮಲ್ಲ. ಹೊತ್ತಲೆದ್ದ ಸದ್ಗುರುವಿನ ಪಾದೊಂದರತಿಯಲಿಂದ ನೆನೆ ಮನವ, ಮಾಮಲ್ಲೇಶನ ಪಾದವ ನೆನೆದರ ಮಾಡಿದ ಪಾಪ ಪರಿಹಾರ. ಮೇಲೆ ಕೊಂಕಣ ಸರ್ವ ದೇಶದಿಂದ ಯಾರ ಬಂದರೋ ಮಲ್ಲಯ್ಯ, ಜಂಗಮ ಹರಲಿಂಗ ಬಂದರ ನಂಬಿ ಬಂದೆನೋ ಮಲ್ಲಯ್ಯ. ಜಂಗಮಲಿಂಗ ಜಗದೇಶ್ವರನ ಗಂಗೆ ದಾರಿ ಗವರಿ ಹರಣ, ತುಂಗಭದ್ರ ಮಂಗಳಾರುತಿ ಧರಿಸೋ ಮಂಗಳ ಮೂರ್ತಿ ಮಹಾದೇವ. ಮಂಗಳಮಯ ಲಿಂಗ ಮಂಗಳದೊಳಗ ತೆಂಗಿನ ಮರ ಟೆಂಗಾಲದ ಮರವ, ಲಿಂಗಾರೋಪದ ಗಂಟೆ ಸಂಗಮ ಶರಣರ ಕೈಲಾಸ. ಜಾತರಲ್ಲ ಕೇತರಿಯಲ್ಲ ಭವಲೋ ಪಾದಕ ಮಂಗಳ, ಸ್ವಾಮಿಗೆ ಮಂಗಳ, ಗುರವಿಗೆ ಮಂಗಳ, ನೀ ಕೇಳಕೋ ಚೆನ್ನ ಮಲ್ಲಿಕಾರ್ಜುನಕ ಮಂಗಳ, ನೀ ಕೇಳಕೋ ಚೆನ್ನ ಮಲ್ಲಿಕಾರ್ಜುನಕ ಮಂಗಳ. ಶಿವ ಶಿವೋ ಅಲಗಿರಿ ಮೇಲಗಿರಿ ಸಿದ್ಧಗಿರಿ ಶಿವಾದ್ರಪ ಭರತಮಲ್ಲಯ್ಯ, ಪಾತಾಳ ಗಂಗೆ ಭರತಮಲ್ಲಯ್ಯ, ಶ್ರೀ ಶಿವಾದ್ರಪ ಭರತಮಲ್ಲಯ್ಯ, ಬಂದ ಕಂಟಕ ಬಯಲು ಮಾಡ ಬೋರಂ ತಾದ್ರಿಪ ಭರತಮಲ್ಲಯ್ಯ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಶ್ರೀ ಭ್ರಮರಾಂಬ ತಾಯಿ ಮಾತಾ ಕಿ ಜೈ. ಅಲ್ಲಮ ಪ್ರಭುದೇವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಳಾರತಿ ನಿತ್ಯ ಪಾಪ ಪರಿಹಾರಣಿ ಪಾತಾಳ ಗಂಗೆನಿ, ಭೀಮನ ಕೊಳ್ಳದ ಭೀಮೇಶ್ವರ ಮಲ್ಲನಿಗೆ ಮಂಗಳಾರುತಿ ನಿತ್ಯ ಕರ್ಪೂರಾರುತಿ, ಮಂಗಳಾರುತಿ ನಿತ್ಯ
ಕರ್ಪೂರಾರುತಿ.
ಬ್ಯಾಳಿಯ ನೈವೇದ್ಯ ಪರಶಿವನ ವಾಹನದಿ ಮಲ್ಲಯ್ಯನ ಮುಂದಿರುವಾರುತಿ ನಿತ್ಯ
ಕರ್ಪೂರಾರುತಿ.
ಪಾಪ ಪರಿಹಾರಣಿ ಪಾತಾಳ ಗಂಗೆನಿ, ಭೀಮನ ಕೊಳ್ಳದ ಭೀಮೇಶ್ವರ ಮಲ್ಲನಿಗೆ ಮಂಗಳ.
ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಶ್ರೀ ಪ್ರಭುಲಿಂಗೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಬೋರಮ್ಮ ತಾಯಿ ಮಾತಾ ಕಿ ಜೈ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಸಾವಕಾಶ ಬೆಳಗ್ಗೆ.